ಒಂದು ಮಂತ್ರ ಹೊಸ ಹೊಸ ಗ್ರಾಹಕರು ಅಂದ್ರೆ ಹೊಸ ಕಸ್ಟಮರ್ಸ್ ನಿಮ್ಮ ಬಿಸ್ನೆಸ್ಗೆ ಬರೋದಿಕ್ಕೆ ಯಾವ್ದಪ್ಪ ಮಂತ್ರ? ಸ್ವಯಂವರ ಪಾರ್ವತಿ ದೇವಿ ಮಂತ್ರ. ಅಲ್ಲ ಗುರುಗಳೇ, ಬಿಸ್ನೆಸ್ಗೆ ಲಕ್ಷ್ಮೀ ದೇವಿ ಅಲ್ವಾ ಮುಖ್ಯ? ಬಿಸ್ನೆಸ್ ಚೆನ್ನಾಗಿ ನಡಿಬೇಕಂದ್ರೆ ಲಕ್ಷ್ಮೀ ದೇವಿಯ ಕೃಪೆ ಇರ್ಬೇಕಲ್ವಾ? ಹೌದು ಗುರುಗಳೇ, ಲಕ್ಷ್ಮೀ ದೇವಿ ಮುಖ್ಯನೇ. ಆದ್ರೆ ಆಕರ್ಷಣೆಗೆ ಲಕ್ಷ್ಮೀ ದೇವಿಗೂ ಸಂಬಂಧ ಇಲ್ಲ. Lakshmi Devi finance minister, Parvati Devi marketing minister ಅಂತ ಕರಿಬೇಕು, ಆಯ್ತಾ? ಸೊ ಸ್ವಯಂವರ ಪಾರ್ವತಿ ದೇವಿ ಒಂದು ಮಂತ್ರ ಏನಪ್ಪಾ ಅಂದ್ರೆ, ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗೇಶ್ವರಿ ಸಕಲ ಸ್ಥಾವರ ಜಂಗಮಾಸ್ಯ ಮೂಕ ಹೃದಯಂ ಮಮ ವಶಂ ಕುರು ಕುರು ಸ್ವಹ. ಈ ಮಂತ್ರನ ಚೆನ್ನಾಗಿ ಬಾಯ್ಪಾಠ ಮಾಡಿಕೊಂಡು ಪ್ರತಿನಿತ್ಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ನಿಮ್ಮ ಸ್ನಾನಾದಿ ನಿತ್ಯ ಕರ್ಮಗಳಾದ್ಮೇಲೆ ನಿಮ್ಮ ಸಮಯಕ್ಕೆ ಅನುಕೂಲವಾಗಿ ಪ್ರತಿದಿನ ನೂರ ಎಂಟು ಬಾರಿ ಈ ಒಂದು ಮಂತ್ರನ ಜಪ ಮಾಡಿಕೊಂಡು ನಿಮ್ಮ ಒಂದು ವ್ಯಾಪಾರದ ಸ್ಥಳಕ್ಕೆ ಹೊಸ ಜನ ಬರ್ತಿದ್ದಾರೆ ಅಂಥೇಳಿ ಆ ಕಣ್ಣು ಮುಚ್ಕೊಂಡು ಈ ಒಂದು ಮಂತ್ರ ಹೇಳ್ಬೇಕಾದ್ರೆ ತುಂಬಾ ದೇವಿಗೆ ಪ್ರೀತಿಯನ್ನು ತೋರಿಸ್ತಾ, ತುಂಬಾ ಜನ ಬರ್ತಾ ಇದ್ದಾರೆ ತಾಯಿ, ಹೊಸ ಹೊಸ ಜನ ಬರ್ತಾ ಇದ್ದಾರೆ ನನ್ನ ವ್ಯಾಪಾರಕ್ಕೆ, ನನ್ನ ವ್ಯಾಪಾರ ಸ್ಥಳಕ್ಕೆ ಅಥವಾ ನನ್ನ ವ್ಯಾಪಾರ ಆನ್ಲೈನ್ ಜಾಗಕ್ಕೆ ಬರ್ತಾ ಇದ್ದಾರೆ, ತುಂಬಾ ಸಂತೋಷ, ತುಂಬಾ ಸಂತೋಷ ಅಂತೇಳಿ ದೇವಿಗೆ ಒಂದು ಪ್ರೀತಿಯಾದ ಒಂದು ನಗು, ಭಕ್ತಿ ತೋರಿಸ್ತಾ ಕಣ್ಮುಚ್ಕೊಂಡು ಹೊಸ ಹೊಸ ಜನ ಬರ್ತಿದ್ದಾರೆ ಅಂತ ಊಹಿಸ್ಕೊಂಡು ನೀವು ಇದನ್ನ ಪ್ರತಿನಿತ್ಯ ಮಾಡ್ತಾ ಬನ್ನಿ. ಖಂಡಿತ ನಿಮ್ಗೆ ಬೇಕಾದ್ದು ಆಗತ್ತೆ. ಆದಾಗ ನಿಮ್ಗೆ ಒಳ್ಳೇದಾಗ್ಲಿ. ಒಂದು ವೇಳೆ ನನ್ನ ಕಡೆಯಿಂದ ಈ ರೀತಿ ಏನಾದರೂ ಯಂತ್ರ ಮಂತ್ರ ತಂತ್ರಾದಿಗಳು ಮಾಡಿಸ್ಕೋಬೇಕಾದ್ರೆ ಖಂಡಿತ ನಾನು ಮಾಡ್ಕೊಡ್ತೀನಿ. ಆದ್ರೆ ನೋ ಫ್ರೀ ಸರ್ವಿಸ್, ಉಚಿತವಾಗಿ ಏನು ಮಾಡ್ಕೊಡೋದಿಲ್ಲ. ಒಳ್ಳೇದಾಗ್ಲಿ ನಿಮ್ಗೆ. ನಮಸ್ಕಾರ.